ಸರಿ ಬಾರೋ, ಎಲ್ಲ ಒಳ್ಳೇದೇ ಆಗಿದೆ, ಬಾ ಮನೆಗೆ ಹೋಗೋಣ. ಖುಷಿ, ನೀನು ಹರೀಶ್ ಜೊತೆ ಬಾ, ನಾನು ದೀಪ ಆ ಬೈಕಲ್ಲಿ ಬರ್ತೀವಿ, ನೀವಿಬ್ರು ಈ ಬೈಕಲ್ಲಿ ಬನ್ನಿ.
ಸರಿ ಆಯಿತು ಕಣೋ ಅಣ್ಣ. ಒಂದ್ಸರಿ ಅವ್ರ ಜೊತೆ ಮಾತಾಡಬೇಕು ಅಂತ ಅನಿಸ್ತಾ ಇದೆ, ಮಾತಾಡ್ಸೋಣ. ಹರೀಶ್ ಅವರೇ.
ಹಾಂ ಹೇಳಿ.
ಹರೀಶ್ ಅವರೇ, ನೀವು ತುಂಬ ಗ್ರೇಟ್ ಕಣ್ರಿ. ಇಷ್ಟು ಚಿಕ್ಕ ವಯಸ್ಸಿಗೆ ನೀವು ಇಷ್ಟೊಂದು ಕಷ್ಟಪಟ್ಟಿದ್ದೀರಾ ಅಲ್ವಾ?
ಹಾಗೇನಿಲ್ಲ ಖುಷಿ ಅವರೇ, ಎಲ್ಲರಂತೆ ಬದುಕು ನಡೀತಿದೆ. ಬದುಕಲ್ಲಿ ದೊಡ್ಡ ಸಾಧನೆ ಅಂತ ಏನೂ ಮಾಡೋಕ್ಕಾಗಿಲ್ಲ. ಅದು ಸರಿ, ನೀವೇನು ಮಾಡ್ಕೊಂಡಿದ್ದೀರಾ?
ಅದು ಫೈನಲ್ BCom ಮುಗಿತಾ ಬಂದಿದೆ, ಮುಂದೆ ಏನಾದರೂ ಕೆಲಸ ಮಾಡಬೇಕು ಅಂತ ಇದ್ದೀನಿ.
ಬೆಂಗಳೂರು ಕಡೆ ಬಂದರೆ ಏನಾರು ಕಾಂಟ್ಯಾಕ್ಟ್ ಮಾಡಿ, ರಮೇಶ್ ಅಣ್ಣ ಏನು ಹೆಲ್ಪ್ ಬೇಕಿದ್ರು ಮಾಡ್ತಾರೆ. ಹಾಗೆ ನಾನು ಕೂಡ.
ಬನ್ನಿ ಹೋಗೋಣ. ಇದೇ ನೋಡಿ ನಮ್ಮನೆ. ಅಮ್ಮ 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 ಅಪ್ಪ, ಇವರು ಹರೀಶ್ ಅಂತ ರಘು ಅಣ್ಣನ ಫ್ರೆಂಡು. ಬಾರಪ್ಪ ಕುತ್ಕೋ ಬಾ. ರಘು ಯಾವತ್ತೂ ಅವನು ಕರ್ಕಂದೇ ಬಂದಿಲ್ಲ ಯಾರನ್ನೂ ಫ್ರೆಂಡ್ಸ್ ಅಂತ. ನೀನು ಕರ್ಕೊಂಬಂದಾನೆ ಅಂದ್ರೆ ಅವನಿಗೆ ನೀನು ಒಳ್ಳೆ ಸ್ನೇಹಿತ ಅನ್ಸುತ್ತೆ. ಬಾರಪ್ಪ ಕುತ್ಕೋ ಬಾರಪ್ಪ. ಖುಷಿ, ರಘು ಎಲ್ಲೇ?
ಇಲ್ಲೇ ಬಂದೆ ಅಮ್ಮ, ದೀಪನ್ನ ಬಿಟ್ಟು ಬರೋಕೆ ಹೋಗಿದ್ದೆ. ಅಮ್ಮ ಆಶೀರ್ವಾದ ಮಾಡಿ.
ಒಳ್ಳೇದಾಗ್ಲಪ್ಪ.
ಅಪ್ಪ ಆಶೀರ್ವಾದ ಮಾಡಿ ನೀವು ಕೂಡ. ಒಳ್ಳೇದಾಗ್ಲಪ್ಪ.
ಅಬ್ಬಾ, ಅವ್ರ ದೊಡ್ಡವ್ರಿಗೆಲ್ಲ ಎಷ್ಟು ಗೌರವ ಕೊಡ್ತಾರೆ. ಅವ್ರ ಗುಣ ನಡತೆ ನಂಗೊಂದು ತುಂಬಾ ಇಷ್ಟ ಆಗೋಯ್ತು.
ರಘುಣ್ಣ, ಇವ್ರು ಹರೀಶ್ ಅಲ್ವಾ? ರಘುಣ್ಣ, ಇವ್ರಿಗೆ ನಾನು ನೆನಪಿದ್ದೀನಾ? ಅಯ್ಯೋ, ನಿನ್ನಂತ ತರ್ಲೆನ ಮರೆಯೋಕ್ಕಾಗುತ್ತಾ? ನೀನು ನವೀನ್ ತಾನೇ? ನಮ್ಗಿಂತ ಒಂದು ವರ್ಷ ಚಿಕ್ಕವನಾದ್ರೂ ಸ್ಕೂಲ್ನಲ್ಲಿ ಜಾಸ್ತಿ ಹವಾ ಮೇಂಟೈನ್ ಮಾಡ್ತಿದ್ದವನು ನೀನೇ ಅಲ್ವಾ? ಅಯ್ಯೋ, ಈಗಲೂ ಹಾಗೆ ಕಣಪ್ಪ, ಜಾಸ್ತಿ ಫ್ರೆಂಡ್ ಟ್ರಿಪ್ ಅಂತ ಹೋಗ್ತಾನೇ ಇರ್ತಾನೆ. ಹೇಳಿದ ಮಾತು ಕೇಳೋದೇ ಇಲ್ಲ. ನಮಗಂತೂ ಇವನೊಬ್ಬಂದೇ ಭಯ, ಯಾವಾಗ ನೋಡಿದ್ರು ಕಂಪ್ಲೇಂಟ್ ತರ್ತಾನೋ ಅಂತ. ಅಮ್ಮ, ನಾವು ಮಾತಾಡ್ತಿದ್ದೀವಿ, ಹೋಗಿ ನೀನು ಊಟಕ್ಕೆ ರೆಡಿ ಮಾಡು ಅಮ್ಮ. ಖುಷಿ, ನೀನು ಹೋಗೆ. ಹರೀಶ್, ಊಟ ಹೇಗಿದೆಯಪ್ಪ? ಹ್ಞೂ, ನಾಚ್ಕೋಬೇಡ, ಕೇಳಿ ಹಾಕಿಸ್ಕೊ, ಇದು ನಿಮ್ಮ ಮನೆನೇ. ಅಂಕಲ್, ಊಟ ಅಂತೂ ತುಂಬ ಚೆನ್ನಾಗಿದೆ. ಹೀಗೆ ಎಲ್ಲರ ಜೊತೆನೂ ಕುತ್ಕೊಂಡು ಊಟ ಮಾಡೋದು ಅಂದರೆ ನನಗಂತೂ ತುಂಬ ಖುಷಿಯಾಗುತ್ತೆ. ಆಂಟಿ, ನಾನು ನಿಮಗೆ ನಿಮ್ಮ ಇಬ್ಬರಿಗೂ ಅಪ್ಪ ಅಮ್ಮ ಅಂತ ಕರೀಲ್ವಾ?
ಅಯ್ಯೋ ಕರಿಯಪ್ಪ, ಯಾರು ಬೇಡ ಅಂದ್ರು. ಇಷ್ಟು ದಿನ ನಮ್ಮ ಮನೇಲಿ 4 ಜನ ಅನ್ಕೊಂಡಿದ್ವಿ, ಇನ್ಮೇಲೆ 5 ಜನ ಅನ್ಕೊಂತೀವಿ ಅಷ್ಟೇನೆ. ಹರೀಶ್, ನಿಮ್ಮ ವ್ಯಕ್ತಿತ್ವ ಅಂತೂ ನನಗೆ ತುಂಬಾ ಇಷ್ಟ ಆಯಿತು.
ನೋಡಿ ಖುಷಿ, ತಾಯಿ ತಂದೆ ಕಲಿಸುವ ಸಂಸ್ಕಾರ, ಗುರು ಹಿರಿಯರು ಕಲಿಸುವ ವಿದ್ಯೆ, ಸಮಾಜ ಕಲಿಸುವ ಬದುಕುವ ಕಲೆ ಎಲ್ಲವೂ ಉತ್ತಮವಾಗಿಯೇ ಇರುತ್ತದೆ. ಆದರೆ ಇದನ್ನೆಲ್ಲ ನಾವು ಯಾವ ರೀತಿ ಸ್ವೀಕರಿಸುತ್ತೇವೆ ಎಂಬುದು ಮೇಲೆ ನಮ್ಮ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ ಅಲ್ವಾ?
ಹರೀಶ್ ಅವರೇ, ನಿಮಗೇನಾದ್ರು ಸಹಾಯ ಬೇಕಾ?
ಊಟ ಮಾತ್ರ ತುಂಬ ಚೆನ್ನಾಗಿದೆ. ಅಮ್ಮನ ಕೈ ರುಚಿ ಅಂತೂ ಸಖತ್ತಾಗಿದೆ. ಊರಿಗೆ ಬಂದಾಗೆಲ್ಲ ನಿಮ್ಮ ಮನೆಗೇನೆ ಬರ್ತೀನಿ ಊಟಕ್ಕೆ. ಅದು ಸರಿ, ನಿಮಗೆ ಅಡುಗೆ ಮಾಡೋಕ್ಕೆ ಬರುತ್ತಾ?
ಹಾಂ, ಎಲ್ಲ ಥರದ ಅಡುಗೆ ಮಾಡ್ತೀನಿ, ಆದರೆ ನಮ್ಮಮ್ಮ ಹೇಳ್ಕೊಡ್ಬೇಕಷ್ಟೆ.
ಓಹೋ, ಗುಡ್ ಜೋಕ್. ಮದುವೆ ಆದಮೇಲೆ ನಿಮ್ಮ ಅಮ್ಮ ಹೇಳ್ಕೊಡಕ್ಕೆ ಬರ್ತಾರಾ? ಗಂಡ ನಾಲ್ಕು ತಲೆ ಮೇಲೆ ಬಿಡ್ತಾನೆ ಅಷ್ಟೇ.
ಇಲ್ಲಪ್ಪ, ನಾನು ಅಡುಗೆ ಮಾಡೋ ಅಂತ ಹುಡುಗನ್ನೇ ಮದುವೆ ಆಗ್ತೀನಿ. ಎಲ್ಲರಿಗೂ ಹೇಳ್ಕೊಂಬರ್ತೀನಿ, ಅಪ್ಪ ಅಂತ ಹುಡುಗನೇ ಹುಡುಕ್ತಾರೆ, ನೋಡ್ತೀರಾ?
ರಘು ಮದುವೆ ಆಗೋಂತಾನಲ್ಲ, ಅವನ ಜೊತೆನೆ ನೀವು ಮದುವೆ ಆಗ್ಬಿಡಿ. ಅವನ ಮದುವೆ ಜೊತೆ ನಿಮ್ಮ ಮದುವೆನ ನೋಡ್ಕೊಂಡು ಕಣ್ ತುಂಬ್ಕೊತೀನಿ. ಖುಷಿ, ಬಾರೇ ಇಲ್ಲಿ.
ಬರ್ರಿ, ನಾವು ಹೋಗೋಣ. ಅಲ್ಲಿ ನವೀನಣ್ಣ ಕೂಗ್ತಾ ಇದ್ದಾನೆ. ಅಮ್ಮ!
ಅಯ್ಯೋ ಖುಷಿ ಅವರೇ, ನಿಧಾನ. ಏನಾರ ಆಗಿದ್ರೆ ನೋಡ್ಕೊಂಡು ನಡಿಬೇಕು ತಾನೇ. ಏನಾರ ಆಗಿದ್ರೆ ಏನು ಮಾಡ್ಬೇಕಿತ್ತು? ನಿಮ್ಮ ಅಣ್ಣಂದ್ರು ಬಿಡ್ತಾರಾ? ಸರಿ, ಹೋಗೋಣ ಬನ್ನಿ.
ಹರೀಶ್ ನೋಟ ನನ್ನಂತೂ ಸೆಳೆಯಿತು. ಅಬ್ಬಾ, ಎಷ್ಟು ಸುಂದರವಾದ ಅನುಭವ. ಅವನ ಕೈ ಸ್ಪರ್ಶ, ಮಾತು ಕೇಳುತ್ತಾ ಇರಬೇಕೋ ಇಲ್ಲ ತೇಲಾಡಬೇಕೋ ಒಂದೂ ಗೊತ್ತಾಗ್ತಿಲ್ಲ. ಬೆಚ್ಚನೆ ಹೇಗೆ ಇರಬೇಕೋ ಅನ್ನಿಸ್ತಿದೆ.
ಸರಿ ಕಣ ರಘು, ಹೋಗಿ ಬರ್ತೀನಿ ನಾನು. ಅಪ್ಪ ಅಮ್ಮ ಬರ್ತೀನಿ. ನವೀನ್, ಹೋಗಿ ಬರ್ತೀನಿ ಕಣೋ. ಸರಿ ಕಣೋ, ಹುಷಾರ್, ಕಾಲ್ ಮಾಡ್ತೀನಿ, ಬಾಯ್. ನಾಳೆ ಫ್ರೀ ಇದ್ರೆ ಅಮ್ಮನ್ ಕರ್ಕೊಂಡು ಬಾರೋ ಒಂದ್ಸಲ. ಹೇಗೋ ನಿನ್ ಮದ್ವೆ ಓಡಾಡಕ್ಕೆ ಬರ್ಬೇಕಲ್ಲ, ಆಗ ಕರ್ಕೊಂಡು ಬರ್ತೀನಿ ಬಿಡೋ. ಅಮ್ಮ, ನಾನು ಸ್ವಲ್ಪ ಹೊರ್ಗಡೆ ಹೋಗಿ ಬರ್ತೀನಿ.
ಸರಿ, ಹೋಗ್ಬಿಟ್ ಬಾ. ಬಾರೆ ಖುಷಿ, ಅಡಿಗೆ ಮನೇಲಿ ಕ್ಲೀನ್ ಮಾಡೋಣ ಇಬ್ರುವ. ಖುಷಿ ಬಂದ್ಯಾ? ಎಷ್ಟ್ ಸರಿ ಕರಿಬೇಕು? ಏ ಖುಷಿ, ಯಾಕೆ ಒಂಥರ ಇದೆಯಾ? ಏನಾಯ್ತು? ಮೈ ಹುಷಾರಿಲ್ವಾ? ಮೈ ಬಿಸಿ ಇಲ್ಲ, ಯಾಕೆ ಹೀಗಿದೆಯಾ? ಏನಿಲ್ಲಮ್ಮ, ಸ್ವಲ್ಪ ಓದ್ಕೋಬೇಕು, ರೂಮ್ಗೆ ಹೋಗ್ತೀನಿ. ಎಲ್ಲ ಇಲ್ಲೇ ಅವಳೆ, ಏನಾಯ್ತು ಇವಳಿಗೆ ಇಷ್ಟೊತ್ತು? ಇಷ್ಟು ವಯಸ್ಸಾದ್ರೂ ಈ ಮನೆ ಚಾಕ್ರಿ ನಾನೊಬ್ಳೇ ಮಾಡಬೇಕು. ಇದೇನು ಕರ್ಮನೋ ಏನೋ.